ಹಾಯ್ ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಎರಡನೇ ತರಗತಿಯಲ್ಲಿ ಬರ್ತಕ್ಕಂತಹ ಸೂಜಿಯ ಕಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ ಅಲ್ವಾ? ಎಲ್ಲಿ ತನಕ ಪ್ರಾರಂಭ ಮಾಡಿದ್ವಿ? ಸೊ ಅವತ್ತು ಭಾನುವಾರ ಸುರೇಖಾ ಮತ್ತು ಸತೀಶರು ಅವರ ತಂದೆ ಜೊತೆ ಏನು ಮಾಡ್ತಾರೆ, ಬಟ್ಟೆ ಅಂಗಡಿಗೆ ಬರ್ತಾರೆ ಹೊಲಿಗಿಲಿಕ್ಕೆ ಹಾಕಲಿಕ್ಕೆ. ಸೊ ದರ್ಜಿ ಏನು ಮಾಡ್ತಾನೆ, ಪೀಟರ್ ಅನ್ನೋನು ಅವರ ಅಳತೆನ ತೊಗೊತಾನೆ, ಯಾವ ಅಳತೆಗೆ ಬಟ್ಟೆ ಹೊಲಿಬೇಕು ಅಂತ. ಸೊ ಮಕ್ಕಳಿಗೆ ಕುತೂಹಲ ಶುರುವಾಗುತ್ತೆ, ಇಷ್ಟು ದೊಡ್ಡ ಬಟ್ಟೆಲಿ ಹೆಂಗೆ ಹೊಲಿತಾರೆ ಅಂತ ಹೇಳ್ಬಿಟ್ಟು. ಆಗ ಪೀಟರ್ ಹೇಳ್ತಾನೆ, ನಾನು ಈಗ ನಿಮ್ಮ ಜೊತೆ ನಿಮ್ಮ ಹತ್ರ ತೊಗೊಂಡಿರೋದು ಅಳತೆಯನ್ನು, ಆ ಅಳತೆ ಮತ್ತು ಅಗಲಕ್ಕೆ ಬಟ್ಟೆಯನ್ನು ಏನು ಮಾಡ್ತೇನೆ, ಕಟ್ ಮಾಡ್ತೇನೆ. ಕಟ್ ಮಾಡಿಬಿಟ್ಟು ನಾನು ಹೊಲಿಗೆ ಯಂತ್ರ ಅಂದರೆ ಮಿಷಿನಿನಲ್ಲಿ ನಾನು ಹೊಲಿತೇನೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸೊ ಇದು ಇಲ್ಲಿ ತನಕ ಆಗಿರೋದು. ಅಂದರೆ ಸೂಜಿ ದಾರ ಈ ಯಂತ್ರದ ಸಹಾಯದಿಂದ ನಾನು ಹೊಲಿತೇನೆ. ಇಲ್ಲಿರುವ ಸೂಜಿಯ ದಾರವು ಹೊಲಿಗೆ ಹಾಕುತ್ತಾ ಸರಿಯುತ್ತದೆ, ಅದರಿಂದ ಉಡುಪುಗಳು ಸಿದ್ಧವಾಗ್ತವೆ ಅಂತೇಳ್ಬಿಟ್ಟು ಪೀಟರ್ ಆನ್ಸರ್ ಮಾಡ್ತಾನೆ, ಉತ್ತರ ಕೊಡ್ತಾನೆ. ಸೊ ಇಲ್ಲಿವರೆಗೂ ಮಾಡಿದ್ದೆ. ಸೊ ಈಗ ನೆಕ್ಸ್ಟ್ ನೋಡೋಣ ಮಕ್ಕಳ. ನೆಕ್ಸ್ಟು ಸುರೇಖಾ ಏನು ಹೇಳ್ತಾಳೆ, ಪೀಟರ್ ಅಣ್ಣ, ಈ ಹೊಲಿಗೆ ಯಂತ್ರವನ್ನು ನೀನೇ ತಯಾರಿಸಿದೆಯಾ ಅಂತ ಕೇಳ್ತಿದ್ದಾಳೆ. ಪೀಟರ್ ಅಣ್ಣ, ಪೀಟರ್ ಯಾರು? ಬಟ್ಟೆ ಹೊಲಿಯುವವನು, ಅವನನ್ನು ಅಣ್ಣ. ಪೀಟರ್ ಅಣ್ಣ, ಈ ಹೊಲಿಗೆ ಯಂತ್ರವನ್ನು ನೀನೇ ತಯಾರಿಸ್ದ, ಈ ಮಿಷಿನನ್ನು ನೀನೇ ರೆಡಿ ಮಾಡ್ದ, ತಯಾರಿಸ್ದ ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಪೀಟರ್ ಹೇಳ್ತಾನೆ, ನಾನು ತಯಾರಿಸಿಲ್ಲ, ಇದನ್ನು ನಾನು ತಯಾರಿಸಲಿಲ್ಲ, ಸಿದ್ಧಪಡಿಸಿಲ್ಲ, ಯಂತ್ರವನ್ನು ಕಾರ್ಖಾನೆಯಲ್ಲಿ ತಯಾರಿಸುತ್ತಾರೆ ಎಂದು ಉತ್ತರವನ್ನು ಕೊಡ್ತಾನೆ. ಯಂತ್ರಗಳನ್ನು ಎಲ್ಲಿ ತಯಾರಿಸ್ತಾರೆ ಮಕ್ಕಳ? ಕಾರ್ಖಾನೆಗಳಲ್ಲಿ ತಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪೀಟರ್ ಉತ್ತರ ಕೊಡ್ತಾನೆ. ತಂದೆ ಹೇಳ್ತಾನೆ, ಸುರೇಖಾ, ಹೊಲಿಗೆ ಯಂತ್ರದ ಬಗ್ಗೆ ಒಳ್ಳೆ ಪ್ರಶ್ನೆ ಕೇಳಿದೆ. ಈ ಹೊಲಿಯುವ ಯಂತ್ರಕ್ಕೆ ಮುಖ್ಯವಾದ ಸಾಧನವಿದೆ, ಅದೇ ಸೂಜಿ. ಈ ಸೂಜಿಗೊಂದು ಕಥೆಯೇ ಇದೆ. ಏನು ಹೇಳ್ತಾನೆ ತಂದೆ, ಸುರೇಖಾ, ಹೊಲಿಗೆ ಯಂತ್ರದ ಬಗ್ಗೆ ಒಂದು ಒಳ್ಳೆ ಪ್ರಶ್ನೆ ಕೇಳಿದೀಯಾ ನೀನು. ಸೊ ಈ ಹೊಲಿಗೆ ಯಂತ್ರಕ್ಕೆ ಒಂದು ಮುಖ್ಯವಾಗಿರ್ತಕ್ಕಂತಹ ಸಾಧನ ಇದೆ, ಅದು ಇಲ್ಲದೇ ಇದ್ದರೆ ಹೊಲಿಯೋದಕ್ಕೆ ಬರೋದಿಲ್ಲ. ಅದು ಯಾವುದು ಅಂತಂದರೆ ಸೂಜಿ ಅಂತ ಹೇಳಿಬಿಟ್ಟು ಅವ್ರ ತಂದೆ ಹೇಳ್ತಾನೆ. ಈ ಸೂಜಿಗೊಂದು ಕತೆ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಅಂದರೆ ಈ ಸೂಜಿ ಯಾರು ತಯಾರಿಸಿದ್ದು, ಹೇಗೆ ಕಂಡುಹಿಡಿದ್ರು ಅನ್ನೋದಕ್ಕೆ ಒಂದು ಕತೆ ಇದೆ ಅಂತ ಹೇಳಿಬಿಟ್ಟು ಅವ್ರ ತಂದೆ ಹೇಳ್ತಾನೆ. ಆಗ ಸತೀಶ್ ಏನು ಮಾಡ್ತಾನೆ, ಹೌದಾ ಅಪ್ಪ, ಹಾಗಾದರೆ ಸೂಜಿಯ ಕತೆ ಹೇಳು. ಹೌದಾ ಅಪ್ಪ, ಸೂಜಿಗೊಂದು ಕತೆ ಇದೆಯಾ, ಹಾಗಾದರೆ ಆ ಕತೆ ನಮಗೆ ಹೇಳ್ತೀಯಾ ಅಂತ ಹೇಳಿಬಿಟ್ಟು ಸತೀಶ ಕೇಳ್ತಾನೆ. ಅದಕ್ಕೆ ತಂದೆ ಹೇಳ್ತಾನೆ, ಈಗ ಮನೆಗೆ ಹೋಗೋಣ, ಮನೆಯಲ್ಲಿ ಕತೆ ಹೇಳುತ್ತೇನೆ. ಈಗ ಮನೆಗೆ ಹೋಗೋಣ ಮಕ್ಕಳ, ಅವ್ರ ಅಳತೆ ತೊಗೊಂಡಾಯಿತು, ನಿಮಗೆ ಸೂಜಿ ಕತೆನ ನಾನು ಮನೇಲಿ ಹೇಳ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಮನೆಗೆ ಹೋಗ್ತಾನೆ. ಮೂವರು ಪೀಟರನಿಗೆ ವಂದಿಸಿ ಮನೆಗೆ ಹೊರಟರು. ಮನೆಗೆ ತಲುಪಿದ ಆನಂತರ ತಂದೆ ಮಕ್ಕಳಿಗೆ ಕತೆ ಹೇಳಲು ಆರಂಭಿಸಿದರು. ಮೂರು ಜನನು ಏನು ಮಾಡ್ತಾರೆ, ಪೀಟರ್ ಅಂದರೆ ದರ್ಜಿ ಬಟ್ಟೆ ಹೊಲೆನಿಗೆ ಏನು ಮಾಡ್ತಾರೆ, ಬರ್ತೇವೆ ನಾವು ಅಂತ ಹೇಳಿಬಿಟ್ಟು ವಂದಿಸ್ತಾರೆ. ಹಾಗೆ ಮನೆಗೆ ಹೋಗಿದ ತಕ್ಷಣ ತಂದೆ ಏನು ಹೇಳ್ತಾರೆ, ಕತೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ ಮಕ್ಕಳ. ಸೊ ಪ್ರಾರಂಭ ಮಾಡ್ತಾರೆ ನೋಡಿ. ಬಹಳ ವರ್ಷಗಳ ಹಿಂದೆ ಎಲಿಸ್ ಹೋವ್ ಎಂಬ ವ್ಯಕ್ತಿ ಇದ್ದನು. ಆತ ಬಟ್ಟೆ ಹೊಲಿಯುವ ಯಂತ್ರವನ್ನು ಕಂಡುಹಿಡಿದನು. ಗಿಡದ ಮುಳ್ಳುಗಳನ್ನು ಆಧಾರವಾಗಿಟ್ಟುಕೊಂಡು ಸೂಜಿಯನ್ನು ಮಾಡಿದನು. ಆದರೆ ಆ ಸೂಜಿಯ ತುದಿಗೆ ದಾರ ಸೇರಿಸುವುದು ಹೇಗೆ ಎಂಬುದು ತಿಳಿಯಲಿಲ್ಲ. ಹಗಲು ರಾತ್ರಿ ಅವನಿಗೆ ಅದೇ ಚಿಂತೆಯಾಯಿತು. ಮಲಗುವಾಗಲೂ ಆ ಯೋಚನೆಯಲ್ಲೇ ಮಲಗುತ್ತಿದ್ದನು. ಅವನು ಬಹಳ ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ಇರ್ತಾನೆ. ಏನು ಅವನ ಹೆಸರು ಅಂತಂದರೆ ಎಲಿಸ್ ಹೋವ್ ಅಂತ ಹೇಳಿಬಿಟ್ಟು. ಸೊ ನೋಡಿ ಮಕ್ಕಳ, ಇಲ್ಲಿದೆ ಎಲಿಸ್ ಹೋವ್ ಅಂತ ಹೇಳಿಬಿಟ್ಟು. ಅವನು ಬಹಳ ವರ್ಷಗಳ ಹಿಂದೆ ಏನು ಮಾಡ್ತಾನೆ, ಹೊಲಿಗೆ ಯಂತ್ರವನ್ನು ಕಂಡುಹಿಡಿತಾನೆ. ಕಂಡುಹಿಡಿದ್ಬಿಟ್ಟು ಗಿಡದ ಮುಳ್ಳುಗಳನ್ನು ಆಧಾರವಾಗಿಟ್ಟುಕೊಂಡು, ಅಂದರೆ ಗಿಡಗಳಿಗೆ ಮುಳ್ಳಿರುತ್ತೆ ಗೊತ್ತಾ ಮಕ್ಕಳ, ನೋಡಿದ್ದೀರಾ? ಗುಲಾಬಿ ಗಿಡ ಆಗಿರ್ಬೋದು ಅಥವಾ ಪಾಪಸ್ ಕಳ್ಳಿ ಆಗಿರ್ಬೋದು, ಅವೆಲ್ಲದಕ್ಕೂ ಏನಿರುತ್ತೆ, ಗಿಡ ಮುಳ್ಳಿರುತ್ತೆ. ಸೊ ಅದನ್ನು ಆಧಾರವಾಗಿ ಇಟ್ಕೊತಾನೆ. ಆಧಾರ ಅಂತಂದರೆ ಅದನ್ನು ಗ್ರಿಪ್ಪಾಗಿ ಇಟ್ಕೊತಾನೆ. ಸೂಜಿಯನ್ನು ಮಾಡದನು, ಸೂಜಿನ ಮಾಡ್ತಾನೆ ಅದೇ ರೀತಿ. ಆದರೆ ಸೂಜಿಗೆ ದಾರವನ್ನು ಹೇಗೆ ಸೇರಿಸೋದು ಅಂತ ಹೇಳ್ಬಿಟ್ಟು ಅವನಿಗೆ ತಿಳಿದಿರಲಿಲ್ಲ. ಏನು ಮಾಡೋದು ಅದು ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಹೇಳಿಬಿಟ್ಟು ಅವನು ಹಗಲು ರಾತ್ರಿ ಅಂದರೆ ಹಗಲೆಲ್ಲ ಯೋಚನೆ ಮಾಡ್ತಾನೆ, ಮತ್ತು ರಾತ್ರಿಯಲ್ಲೂ ಸಹ ಯೋಚನೆ ಮಾಡ್ತಾನೆ. ಮಲ್ಕೋಬೇಕಾರ್ಲೂ ಅಷ್ಟೇ, ಮಲ್ಕೋಬೇಕಾರ್ಲೂ ಅವನೇನು ಮಾಡ್ತಾನೆ, ಯೋಚನೆ ಮಾಡ್ತಾನೆ ಇರ್ತಾನೆ. ಹೇಗೆ ದಾರವನ್ನು ಹಾಕೋದು, ಹೇಗೆ ದಾರವನ್ನು ಹಾಕೋದು ಅಂತ ಯೋಚನೆ ಮಾಡ್ತಾನೆ, ಮಲಗ್ತಾ ಇರ್ತಾನೆ. ಆಗ ಒಂದಿನ ಒಂದು ರಾತ್ರಿ ಅವನು ಕನಸನ್ನು ಕಾಣ್ತಾನೆ, ಒಂದು ಕನಸನ್ನು ಕಾಣ್ತಾನೆ. ಒಂದು ರಾತ್ರಿ ಅವನು ಕನಸೊಂದನ್ನು ಕಂಡನು. ಅಡವಿಯ ಜನರು ತಮ್ಮ ಭರ್ಜಿಯನ್ನು ಬೀಸುತ್ತಿದ್ದರು. ಆ ಭರ್ಜಿಯ ಹಿಂದಿನ ತುದಿಯಲ್ಲಿ ಒಂದು ರಂಧ್ರವಿತ್ತು. ಆ ರಂಧ್ರಕ್ಕೆ ತೊಗಟೆಯ ದಾರವನ್ನು ಪೋಣಿಸಲಾಗಿತ್ತು. ಆ ರಂಧ್ರದಲ್ಲಿ ಪೋಣಿಸಿದ್ದ ದಾರವನ್ನು ಕಂಡನು. ಕೂಡಲೇ ಅವನಿಗೆ ಎಚ್ಚರವಾಯಿತು. ನೇರವಾಗಿ ತನ್ನ ಪ್ರಯೋಗಶಾಲೆಗೆ ಹೋದನು. ತಾನು ಕನಸಿನಲ್ಲಿ ಕಂಡಂತೆ ಸೂಜಿಯ ಚೂಪಾದ ತುದಿಗೆ ಒಂದು ತೂತು ಹಾಕಿದನು. ಅದಕ್ಕೆ ದಾರ ಪೋಣಿಸಿ ಹೊಲಿಯಲು ತೊಡಗಿದನು. ಆ ಪ್ರಯತ್ನದ ಫಲವಾಗಿ ಬಟ್ಟೆಯ ಮೇಲೆ ಹೊಲಿಗೆ ಬೀಳಲಾರಂಭಿಸಿತು. ಒಂದು ರಾತ್ರಿ ಅವನೇನು ಮಾಡ್ತಾನೆ, ಒಂದು ಕನಸು ಬೀಳುತ್ತೆ, ಒಂದು ಕನಸನ್ನು ಕಾಣ್ತಾನೆ. ಒಂದು ಅಡವಿ, ಅಡವಿ ಅಂದರೆ ಕಾಡು ಮಕ್ಕಳ. ಆ ಕಾಡಿನಲ್ಲಿ ಜನರಿರ್ತಾರೆ. ಆ ಜನರೇನು ಮಾಡ್ತಾರೆ, ಒಂದು ಭರ್ಜಿ, ದೊಡ್ಡದಾಗಿರ್ತಕ್ಕಂಥ ಒಂದು ಭರ್ಜಿಯನ್ನು ಇಟ್ಕೊಂಡಿರ್ತಾರೆ. ಅದು ಬೀಸ್ತಾ ಇರ್ತಾರೆ. ಆ ಭರ್ಜಿಯ ಹಿಂದೆ ಒಂದು ತೂತ ಇರುತ್ತೆ. ಆ ತೂತದಲ್ಲಿ ಏನು ಮಾಡಿರ್ತಾರಪ್ಪ ಅಂತಂದರೆ ತೊಗಟೆಯ ದಾರವನ್ನು ಪೋಣಿಸಿರ್ತಾರೆ. ತೊಗಟೆ ಅಂತಂತಂದರೆ ಮರದಲ್ಲಿ ಬಿಡ್ತಕ್ಕಂತಹ ದಾರ, ಮರದಲ್ಲಿ ಒಂದು ತೊಗಟೆ ಇರುತ್ತೆ, ಅದನ್ನು ಕಿತ್ಕೊಂಡ್ಬಿಟ್ಟು ದಾರವಾಗಿ ಪೋಣಿಸಿರ್ತಾರೆ. ಆ ರಂಧ್ರದಲ್ಲಿ, ಆ ತೂತದಲ್ಲಿ ಪೋಣಿಸಿರ್ತಾರೆ. ಅದನ್ನು ಅವನು ಕಾಣ್ತಾನೆ ಕನಸಲ್ಲಿ. ಸೊ ಅದು ಕಂಡಿದ ತಕ್ಷಣ ಅವನು ಏನು ಮಾಡ್ತಾನೆ, ಎಚ್ಚರ ಆಗ್ತಾನೆ. ಆವಾಗಲೇ ಅದೇ ತಕ್ಷಣ ಏನು ಮಾಡ್ತಾನೆ, ಎದ್ದು ಕೂತ್ಕೋತಾನೆ. ಅದು ಎದ್ದು ಕೂತ್ಕೊಂಡ್ಬಿಟ್ಟು ನೇರವಾಗಿ ಏನು ಮಾಡ್ತಾನೆ, ನಿಂತ್ಕೊಂಡು ಹೋಗ್ಬಿಡ್ತಾನೆ. ಎಲ್ಲಿಗೆ ಹೋಗ್ತಾನೆ? ತನ್ನ ಪ್ರಯೋಗಶಾಲೆಗೆ ಹೋಗ್ತಾನೆ. ಆ ಪ್ರಯೋಗಶಾಲೆಗೆ ಹೋಗ್ಬಿಟ್ಟು ತಾನು ಕಂಡಂತಹ ಕನಸಲ್ಲಿ ಕಂಡಂತಹ ಭರ್ಜಿ, ಅದಕ್ಕೆ ತೂತ ಇರೋದೆಲ್ಲ ಏನು ಮಾಡ್ತಾನೆ, ಅದೇ ರೀತಿಯಾಗಿ ಸೂಜಿಯ ಚೂಪಾದ ತುದಿಗೆ ಒಂದು ತೂತನ್ನು ಹಾಕ್ತಾನೆ. ಆ ತೂತನ್ನು ಹಾಕಿದ ಮೇಲೆ ಏನು ಮಾಡ್ತಾನೆ, ದಾರ ಪೋಣಿಸ್ತಾನೆ. ದಾರ ಪೋಣಿಸಿ ಹೊಲಿಯಲು ಏನು ಮಾಡ್ತಾನೆ, ತೊಡಗಿದನು. ಆ ಪ್ರಯತ್ನದ ಫಲವಾಗಿ ಆ ರೀತಿಯಾಗಿ ಅವನು ಅಷ್ಟೊಂದು ಕಷ್ಟಪಟ್ಟು ಸೂಜಿಯನ್ನು ಕಂಡುಹಿಡಿದಿದ್ದು. ಆ ಪ್ರಯತ್ನದಿಂದಲೇ ನಾವೇನು ಮಾಡ್ತೇವೆ, ಬಟ್ಟೆಯ ಮೇಲೆ ಹೊಲಿಗೆಯನ್ನು ಹಾಕ್ತೇವೆ. ಆ ಪ್ರಯತ್ನದ ಫಲವಾಗಿ ಬಟ್ಟೆಯ ಮೇಲೆ ಹೊಲಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವನು ಕತೆ ಹೇಳ್ತಾನೆ ತಂದೆ. ಸೊ ಇಲ್ಲಿ ನೋಡಿ, ಭರ್ಜಿ ಇದೆ ಅವ್ರ ಕೈಯಲ್ಲಿ ಅಲ್ವಾ, ಅದ್ರ ಕೆಳಗಡೆ ಏನಿದೆ, ತೂತ ಇದೆ. ಕಾಣಿಸ್ತಾ ಇದೆಯಾ ಮಕ್ಕಳ ಇಲ್ಲಿ? ಸೊ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಸೊ ಅಲ್ಲಿ ಏನಿದೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ನೋಡಿ, ಇಲ್ಲಿ ಭರ್ಜಿ ಇದು. ಸೊ this is A ಭರ್ಜಿ ಅದು. ಸೊ ಇಲ್ಲಿ ತೂತ ಇದೆ. ತೂತಕ್ಕೆ ಏನು ಮಾಡಿದ್ದಾರೆ, ದಾರವನ್ನು ಪೋಣಿಸಿದ್ದಾರೆ. ಸೊ ನೋಡಿ, ಇಲ್ಲಿ ದಾರವನ್ನು ಪೋಣಿಸಿದಾರಾ, ಬ್ಲ್ಯಾಕ್ ಕಲರು. ಸೊ ಈ ರೀತಿಯಾಗಿ ಏನು ಮಾಡ್ತಾನೆ, ಅವನಿಗೆ ಕನಸು ಬೀಳುತ್ತೆ. ಸೊ ಈ ರೀತಿ ಕನಸು ಬಿದ್ದಿದ ತಕ್ಷಣ ಅವನೇನು ಮಾಡ್ತಾನೆ, ಸೂಜಿಯನ್ನು ತಯಾರಿಸ್ತಾನೆ. ಸೊ ಎಲಿಸ್ ಹೋವನ ಶ್ರಮ ಮತ್ತು ಬುದ್ಧಿಯ ಫಲವೇ ಯಂತ್ರದ ಸೂಜಿ. ಅವನು ಯಾರು, ಎಲಿಸ್ ಹೋವನ ಬುದ್ಧಿಶಕ್ತಿ, ಶ್ರಮ ಇದೆಲ್ಲದರ ಫಲವಾಗಿಯೇ ಯಂತ್ರದ ಸೂಜಿ ಏನಾಗುತ್ತೆ, ಯಂತ್ರದ ಸೂಜಿ ಯಂತ್ರದ ಸೂಜಿಯು ಬರುತ್ತೆ. ಅವನೇ ಸೃಷ್ಟಿಸ್ತಾನೆ, ಅವನೇ ಏನು ಮಾಡ್ತಾನೆ, ಯಂತ್ರದ ಸೂಜಿಯನ್ನು ಕಂಡು ಹಿಡಿತಾನೆ. ಅದಕ್ಕಾಗಿ ನಾವು ಆತನ ಉಪಕಾರ ನೆನೆಯಬೇಕು. ಎಲಿಸ್ನ ಹೆಸರು ಇಂದು ಕೇಳಿಬರುತ್ತಿಲ್ಲ, ಆದರೂ ಆತ ಕಂಡುಹಿಡಿದ ಸೂಜಿಯು ನಮ್ಮೆಲ್ಲರ ಸೇವೆ ಮಾಡುತ್ತಿದೆ. ನೋಡಿ ಮಕ್ಕಳೇ, ನಾವು ಇಲ್ಲದೇ ಹೋದರೂ ನಾವು ಮಾಡಿದ ಒಳ್ಳೆಯ ಕಾರ್ಯ ಉಪಯೋಗಕ್ಕೆ ಬರುವುದು ಎಂದರು. ಅಷ್ಟರಲ್ಲಿ ಅಮ್ಮ ಎಲ್ಲರನ್ನೂ ಊಟಕ್ಕೆ ಕರೆದಳು. ಮಕ್ಕಳು ಎಲಿಸ್ ಹೋವನನ್ನು ನೆನೆಸುತ್ತಾ ಖುಷಿಯಿಂದ ಊಟಕ್ಕೆ ಕುಳಿತರು. ಸೊ ಎಲಿಸ್ ಹೋವನ ಶ್ರಮದಿಂದ ಏನಾಗುತ್ತೆ, ಸೂಜಿನ ನಾವೀಗ ಉಪಯೋಗಿಸ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಾವು ಆತನ ಉಪಕಾರ ನೆನೆಬೇಕು. ಆತನ ಇಲ್ಲದೇ ಇದ್ದರೆ ಸೂಜಿನ ನಾವು ನೋಡ್ತಾನೆ ಇರಲಿಲ್ವೋ ಏನೋ ಅಂತ ಹೇಳ್ಬಿಟ್ಟು ತಂದೆ ಹೇಳ್ತಾನೆ. ಎಲಿಸ್ನ ಹೆಸರು ಇಂದು ಕೇಳಿ ಬರುತ್ತಿಲ್ಲ ಅಂದರೆ ಸೂಜಿ ಕಂಡುಹಿಡಿದಿದ್ದು ಎಲಿಸ್ ಹೋವನ ಹೆಸರು ಇವಾಗ ಹೆಸರನ್ನೇ ನಾವು ಕೇಳ್ತಾ ಇಲ್ಲ. ಆದರೂ ಸಹ ಕಂಡು ಹಿಡಿದ ಸೂಜಿಯು ನಮ್ಮೆಲ್ಲರ ಸೇವೆಯನ್ನು ಮಾಡ್ತಾ ಇದೆ ಅಲ್ವಾ? ನಾವೆಲ್ಲ ಸೂಜಿನ ಉಪಯೋಗಿಸ್ತಾ ಇದ್ದೀವಲ್ವಾ? ಹಾಗೆ ನೋಡಿ ಮಕ್ಕಳೇ, ನಾವು ಇಲ್ಲದೇ ಇದ್ದರೂ ಸಹ ನಾವು ಮಾಡಿರ್ತಕ್ಕಂತಹ ಒಳ್ಳೆಯ ಕೆಲಸ ಎಲ್ಲರಿಗೂ ಏನಾಗುತ್ತೆ, ಉಪಯೋಗ ಆಗುತ್ತೆ, ಹೌದಲ್ವಾ? ನಾವೇನೇ ಮಾಡಿದರೂ ಅದು ಬೇರೆಯವರಿಗೆ ಉಪಯೋಗಕ್ಕೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರಬೇಕು. ಸೊ ಅಷ್ಟರಲ್ಲಿ ಏನು ಮಾಡ್ತಾರೆ ಮಕ್ಕಳೆಲ್ಲ ಖುಷಿ ಪಡ್ತಾರೆ. ಅಮ್ಮ ಅಷ್ಟರಲ್ಲಿ ಊಟಕ್ಕೆ ಕರೀತಾಳೆ, ಮಕ್ಕಳೆಲ್ಲ ಊಟಕ್ಕೆ ಬನ್ನಿ, ಎಲ್ಲರೂ ಬನ್ನಿ ಊಟಕ್ಕೆ ಅಂತ. ಆಮೇಲೆ ನಂತರ ಊಟಕ್ಕೆ ಹೋಗ್ತಾ ಏನು ಮಾಡ್ತಾರೆ, ಇಬ್ಬರು ಮಕ್ಕಳು ಏನು ಮಾಡ್ತಾರೆ, ಎಲಿಸ್ ಹೋವನನ್ನು ನೆನೆಸ್ಕೋತಾರೆ. ಓಹೋ ಹೌದಲ್ಲ ಅಂತ ಹೇಳ್ಬಿಟ್ಟು ಖುಷಿಯಿಂದ ಅವ್ರು ಏನು ಮಾಡ್ತಾರೆ, ಊಟಕ್ಕೆ ಕೂರ್ತಾರೆ ಮಕ್ಕಳೇ. ಸೊ ಇಲ್ಲಿಗೆ ಈ ಪಾಠ ಸೂಜಿಯ ಕತೆ ಅನ್ನೋ ಪಾಠ ಮುಕ್ತಾಯ ಆಗುತ್ತೆ.